ಓಂ ಶಾಂತಿ. ಇಂದಿನ ಟಾಪಿಕ್ ಬಂದು ಶಿವನಿಗೆ ಪಾರ್ವತಿ ಎಂಬ ಸತಿ ಇದ್ದಾಳೆಯೇ ಅಥವಾ ಇದ್ದಳೆ? ನೋಡಿ, ಪೌರಾಣಿಕ ಕಥೆಗಳಲ್ಲಿ ಶಂಕರನಿಗೆ ಪಾರ್ವತಿ ಎಂಬ ಸತಿಯನ್ನು ತೋರಿಸಿ ಆ ಪಾರ್ವತಿಯನ್ನೇ ಶಕ್ತಿದೇವಿ ಎಂದು ಬಣ್ಣಿಸುತ್ತಾ ಶಿವಶಕ್ತಿ ಎಂದು ಕರೆದಿದ್ದಾರೆ. ವಾಸ್ತವದಲ್ಲಿ ಪರಂಜ್ಯೋತಿ ಪರಮಾತ್ಮನಾದ ಶಿವನಿಗೆ ಶರೀರವೇ ಇಲ್ಲ, ದೇಹವೇ ಇಲ್ಲ. ಅಂದ ಮೇಲೆ ಹೆಂಡತಿ ಮಕ್ಕಳ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಆಧ್ಯಾತ್ಮಿಕ ಭಾಷೆಯಲ್ಲಿ ನೋಡಿದಾಗ ಆತ್ಮವು ಸತಿ ಅಥವಾ ಪಾರ್ವತಿಯಾದರೆ ಪರಂಜ್ಯೋತಿ ಶಿವ ಪರಮಾತ್ಮನು ಪತಿಯಾಗಿದ್ದಾರೆ. ಅಂದರೆ ಪ್ರತಿಯೊಬ್ಬ ಮಾನವನ ಒಳಗಡೆ ಇರ್ತಕ್ಕಂಥ ಆತ್ಮ ಏನಿದೆ ಅದು ಸತಿಯಾಗಿದೆ ಅಥವಾ ಪಾರ್ವತಿಯಾಗಿದೆ. ಆ ಆತ್ಮಕ್ಕೆ ಶಿವನು ಅಥವಾ ಪರಮಾತ್ಮನು ಪತಿಯಾಗಿದ್ದಾರೆ. ಹಾಗಾಗಿ ಶರಣಾದಿ ಬಸವರು ಶರಣ ಸತಿ ಲಿಂಗಪತಿ ಅಂತ ಹಾಡಿದ್ದಾರೆ. ಈ ಆತ್ಮವು ಪರಮಾತ್ಮನಿಂದ ಗು ಸರ್ವಗುಣಗಳನ್ನು ಸರ್ವಶಕ್ತಿಗಳನ್ನು ಪಡೆದು ಶಿವಶಕ್ತಿಯಾಗಿದೆ. ಹಾಗಾಗಿ ಆತ್ಮವೆಂಬ ಪಾರ್ವತಿಯನ್ನು ಶಿವಶಕ್ತಿ ಎಂದು ಕರೆಯಲಾಗಿದೆ. ಓಂ ಶಾಂತಿ.